ನಮ್ಮ ಉತ್ತರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದ ಕುಮಾರಿ ಮಾಜಿ ಮಂತ್ರಿಗಳು, ಕೇಂದ್ರ ಸಚಿವ, ಮಾಜಿ ಕೇಂದ್ರ ಸಚಿವರಾದ ಸನ್ಮಾನ್ಯ ಶೋಭಾ ಕರಂದ್ಲಾಜೆ ಮೇಡಮ್ ರವರು ಇವತ್ತು ನಮ್ಮ ಅಗ್ರ ಕೆಗೊಲ್ಲಳ್ಳಿ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಪ್ರವಾಸ ನಮ್ಮ ಎರಡು J D S B J P ಕಾರ್ಯಕರ್ತರ ಒಂದು ಸಮನ್ವಯ ಕಾರ್ಯಕರ್ತರ ಸಭೆ ಬಂದಿದ್ದಾರೆ. ಇವತ್ತು ನಾವು ಶೋಭಾ ಕರಂದ್ಲಾಜೆ ಅವ್ರನ್ನು ಗೆಲ್ಲಿಸೋದಕ್ಕಿಂತ, ಅವರು ಎಂ ಪಿ ಆಗೋದು ಇಂಪಾರ್ಟೆಂಟ್ಗಿಂತ ನಮ್ಮ ನರೇಂದ್ರ ಮೋದಿ ಅವರು ಈ ದೇಶದ ಪ್ರಧಾನಿ ಆಗಬೇಕು. ಅವರು ಒಬ್ಬರು ವಿಶ್ವದ ನಾಯಕರು. ನರೇಂದ್ರ ಮೋದಿಯವರು ಇವತ್ತು ವಿಶ್ವನೇ ನಮ್ಮ ನಾಯಕರಂತ ಒಪ್ಕೊಂಡಿದ್ದಾರೆ. ನಮ್ಮ ದೇವೇಗೌಡರು ಸಾಹೇಬರು ದೇಶದಲ್ಲಿ ಯಾರಾದರೂ ನಾಯಕರಿದ್ದರೆ ಲೀಡರ್ ಅಂತ ನಾನು ಒಪ್ಕೊಳ್ಳೋದೇ ನನ್ನ ಅರವತ್ತು ವರ್ಷ ಜೀವನದಲ್ಲಿ ನರೇಂದ್ರ ಮೋದಿಯವರು ಅಂತ ದೇವೇಗೌಡರು ಸಾಹೇಬರು ಹೇಳಿದ್ದಾರೆ. ಅವರು ಅನೇಕ ಜನ ಪ್ರಧಾನಮಂತ್ರಿಗಳು ನೋಡ್ಕೊಂಡು ಬಂದಿದ್ದಾರೆ ವಾಜಪೇಯಿ ಆ ಕಾಲದಿಂದ, ಅವರು ಕೂಡ ಪ್ರಧಾನಿಯಾಗಿದ್ದಾರೆ. ಇವತ್ತು ದೇಶದ ನಮ್ಮ ದೇಶ ಮುಂದೆ ಇವತ್ತು ನಂಬರ್ ಒಂದನೇ ಸ್ಥಾನಕ್ಕೆ ಕೊಂಡೊಯ್ಯಲು ನರೇಂದ್ರ ಮೋದಿಯವರು ಎಲ್ಲ ರೀತಿ ಪ್ರಯತ್ನ ಮಾಡ್ತಾ ಇದ್ದಾರೆ. ನಮ್ಮ ಯಂಗ್ಸ್ಟರ್ಸ್ಗೆ ಮೇಕ್ ಇನ್ ಇಂಡಿಯಾ, ಆ ರೀತಿ ನಮ್ಮ ಮೇಡಮ್ ಅವರು ಕೂಡ ಇವರು ಶೋಭಾ ಕರಂದ್ಲಾಜೆ ಅವರು ಉತ್ತಮ ಕೆಲಸಗಾರರು. ಈ ಭಾಗದಲ್ಲಿ ಶಾಸಕರಾಗಿದ್ದರು, ನನಗೂ ಚಿರಪರಿಚಿತರು. ನಮ್ಮ ಪ ನಮ್ಮ ಪಂಚಾಯತಿ ಕೂಡ, ನಮ್ಮ ಊರು ಕೂಡ ಇಲ್ಲೇ ಬಂಜಾರಪಾಳ್ಯ ಅಂತ ಮಾಗ್ರ ಪಂಚಾಯತಿ. ನಾನು ಕೂಡ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಪದ್ಮನಾಭ ಕ್ಷೇತ್ರದಿಂದ ಜೆ ಡಿ ಎಸ್ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಸೋತಿದ್ದೇನೆ. ಇವತ್ತು ನಾವು ದೇವೇಗೌಡರು, ಕುಮಾರಸ್ವಾಮಿ ಅವರು ನರೇಂದ್ರ ಮೋದಿ ಅವರ ನಾಯಕತ್ವ ಒಪ್ಪಿಕೊಂಡು ನಮ್ಮ ದೇಶನ ಮುಂದುವರಿಸಬೇಕು ಅನ್ನೋದು ಅವರು ಅಭಿಲಾಷೆಯಂತೆ ನಾವು ಕೂಡ ಇವತ್ತು ಎರಡೂ ಪಕ್ಷದ ಕಾರ್ಯಕರ್ತರು ಸಮನಾಗಿ ನಮ್ಮ ಶೋಭಾ ಕರಂದ್ಲಾಜೆ ಅವರನ್ನ ಅತ್ಯುತ್ತಮ ಬಹುಮತಗಳಿಂದ ನಾವು ಗೆಲ್ಲಿಸ್ಬೇಕಾಗ್ತದೆ. ಜನತಾದಳ ಮತ್ತು ಬಿ ಜೆ ಪಿ ಕಾರ್ಯಕರ್ತರು ಎರಡೂ ಸೇರಿ ತಳಮಟ್ಟದಲ್ಲಿ ನಾವು ಕೆಲಸ ಮಾಡಬೇಕಾಗ್ತದೆ. ನಮ್ಮ ಶೋಭಾ ಕರಂದ್ಲಾಜೆ ಮೇಡಮ್ ಹೇಳ್ದಂಗೆ ಅಲ್ಲಿ ದೇವೇಗೌಡರು ಸಾಹೇಬರು, ನರೇಂದ್ರ ಮೋದಿ ಅವರು ಒಂದಾಗಬೇಕು. ಇಲ್ಲಿ ಕೆಳಭಾಗದಲ್ಲಿ ನಮ್ಮ ಪಂಚಾಯಿತಿ ಮಟ್ಟದಲ್ಲಿ ನಾವು ಕಾರ್ಯಕರ್ತರು ಒಂದಾಗಬೇಕು. ದೇವೇಗೌಡರು ಕೂಡ ಅದೇ ಹೇಳ್ತಾ ಇದ್ರು ಇವತ್ತು ಮೀಟಿಂಗ್ನಲ್ಲಿ ಸಮನ್ವಯ ಸಮಿತಿ. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ನಿಮ್ಮ ಮುಖೇನ ನಾನು ನಮ್ಮ ಯಶವಂತಪುರ ಕ್ಷೇತ್ರದ ಎಲ್ಲ ಮತದಾರ ಬಂಧುಗಳಲ್ಲಿ ವಿನಂತಿಸ್ಕೊಳ್ಳೋದೇನೆಂದರೆ, ಜೆ ಡಿ ಎಸ್ ಕಾರ್ಯಕರ್ತರು ಎರಡೂ ಮತದಾರ ಬಂಧು ಏನೇ ಭಿನ್ನಾಭಿಪ್ರಾಯಗಳಿದ್ದು ಬದಿಗೊತ್ತಿ ಇಪ್ಪತ್ತಾರನೇ ತಾರೀಕುವರೆಗೂ ಇಪ್ಪತ್ತಾರನೇ ತಾರೀಕು ಬಂದು ಎಲ್ಲ ನಮ್ಮ ಕಾರ್ಯಕರ್ತರು ಮತ ಹಾಕಿಸುವ ಮೂಲಕ ಶೋಭಾ ಕರಂದ್ಲಾಜೆ ಅತ್ಯಧಿಕ ಬಹುಮತಗಳಿಂದ ನಮ್ಮ ಯಶವಂತಪುರ ಕ್ಷೇತ್ರದಿಂದ ಗೆಲ್ಲಿಸ್ಕೊಡ್ಬೇಕಾಗಿ ನಾನು ಈ ಮೂಲಕ ಎಲ್ಲ ನಮ್ಮ ಎರಡೂ ಪಕ್ಷದ ಕಾರ್ಯಕರ್ತರಲ್ಲಿ ಕೈ ಮುಗಿದು ಬೇಡ್ಕೊಳ್ತೀನಿ. ನಾನು ಬಂಜಾರಪಾಳ್ಯ ಮಂಜುನಾಥ್ ಅಂತ, ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಜೆ ಡಿ ಎಸ್ ಅಭ್ಯರ್ಥಿಯಾಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಸೋತಿದ್ದೇನೆ. ಈಗ ನಾವು ಅಲ್ಲೂ ಕೂಡ ಬೆಂಗಳೂರು ದಕ್ಷಿಣ ಮತ್ತು ಬೆಂಗಳೂರು ಉತ್ತರ ಅಂಡ್ ಬೆಂಗಳೂರು ಗ್ರಾಮಾಂತರ ಡಾಕ್ಟರ್ ಮಂಜುನಾಥ್ ಅವರು ನಿಂತಿದ್ದಾರೆ. ಅಲ್ಲಿ ಆ ಭಾಗದಲ್ಲಿ ನಾವು ಕೂಡ ಮೂರು ಕ್ಷೇತ್ರಕ್ಕೆ ಉಸ್ತುವಾರಿಗಳಾಗಿ ದೇವೇಗೌಡರು ಸಾಹೇಬರು ಸಹ ಉಸ್ತುವಾರಿಗಳಾಗಿ ನಮ್ಮನ್ನೆಲ್ಲ ಕೆಲಸ ಮಾಡಬೇಕಂತ ಹೇಳಿದ್ದಾರೆ. ಹಾಗಾಗಿ ನಮ್ಗೆ ಎಲ್ಲಿ ಹೆಚ್ಚಿನ ಬಲ ಇದೆ ಅಲ್ಲಿ ನಾವು ಕೆಲಸ ಮಾಡಬೇಕಾಗ್ತದೆ. ಆ ರೀತಿ ನಾನು ನಮ್ಮ ಪಂಚಾಯತಿ ಇದೆ, ಅಗ್ರ ಪಂಚಾಯತಿ, ಇಲ್ಲೇ ಪಕ್ಕದಲ್ಲೇ ನಮ್ಮ ಬಂಜಾರಪಾಳ್ಯ ಅಂತ ನಮ್ಮ ಊರು ಕೂಡ. ಹಾಗಾಗಿ ನಾನು ಕರೆಯೋದೇ ಬಂಜಾರಪಾಳ್ಯ ಮಂಜುನಾಥ್ ಅಂತ. ಹಾಗಾಗಿ ಎಲ್ಲ ನಮ್ಮ ಕಾರ್ಯಕರ್ತರುಗಳನ್ನ ಮತ್ತೊಂದು ಸಾರಿ ನಿಮ್ಮ ಮುಖಾಂತರ ಹೆಚ್ಚಿನ ಸಂಖ್ಯೆಯಲ್ಲಿ ಮತ ಗಳಿಸಿ ಶೋಭಾ ಕರಂದ್ಲಾಜೆ ಗೆಲ್ಸ್ಕೊಡ್ಬೇಕಂತ ನಿಮ್ಮ ಮೂಲಕ ಕೇಳ್ತೀನಿ.